ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ 5-6 ವರ್ಷಗಳಿಂದ ತಕ್ಷಶಿಲಾ ಗುರುಕುಲದ ಹೆಸರಿನಲ್ಲಿ ಅನೇಕ ವಿದ್ಯೆಗಳನ್ನು ಕಲಿಸ್ತಾ ಇದ್ದೀವಿ. ಕುಂಡಲಿನಿ ರಾಜಯೋಗ, ಕ್ರಿಯಾಯೋಗ, ತಂತ್ರ ಸಾಧನೆ, ಯಕ್ಷಿಣಿ ಸಾಧನೆ, ಅಪ್ಸರ ಸಾಧನೆ, ಸಾತ್ವಿಕ, ಇನ್ನೂ ಅನೇಕ ಸಾತ್ವಿಕ ಸಾಧನೆಗಳನ್ನು ಕಲಿಸುತ್ತಾ ಬಂದಿದ್ದೇವೆ. ಈಗ ನಿಮಗೆ ನಮ್ಮ ಬೇರೆ ಭಾಷೆಯಿಂದ ಸಬ್ಟೈಟಲ್ ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಮೇಲ್ಗಡೆ ಬಲಭಾಗದಲ್ಲಿ CC ಅಂತ ಇರುತ್ತೆ. ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆ ಆಯ್ಕೆ ಮಾಡ್ಕೊಂಡ್ರೆ ಕೆಳಗಡೆ ಸಬ್ಟೈಟಲ್ ಆಗಿ ಕೆಳಗಡೆ ಟೆಕ್ಸ್ಟ್ ಆಗಿ ಬರುತ್ತೆ. ಬೇರೆ ಭಾಷೆ ಹಿಂದಿ, ಇಂಗ್ಲೀಷು ಯಾವ ಭಾಷೆನೂ ಇರಲಿ, ತಮಿಳು, ತೆಲುಗು ಎಲ್ಲ ಭಾಷೆನೂ ಬರುತ್ತೆ. ಅದನ್ನು ಆಯ್ಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋ ಕೊನೆಯಲ್ಲಿ ನಮ್ಮ ಹತ್ರ ಸಾಧನೆ ಮಾಡಿದಂಥ ಸಾಧಕರ ಅನುಭವ, ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದ ಸಾಧಕರ ಅನುಭವದ ವಿಡಿಯೋಗಳನ್ನು ಲಾಸ್ಟ್ ಕೊನೆ ವಿಡಿಯೋ ನೋಡ್ತಾ ಇದ್ರಲ್ಲ, ಕೊನೆ ಎಂಡಲ್ಲಿ ಬರುತ್ತೆ. ಆಮೇಲೆ ಪ್ಲೇಲಿಸ್ಟಲ್ಲಿ ಕೂಡ ಇರುತ್ತೆ. ಪ್ಲೇಲಿಸ್ಟಲ್ಲಿ ಸಪ್ರೇಟ್ ಮಾಡಿ ಹಾಕಿದ್ದೇವೆ. ನಿಮಗೆ ಪ್ಲೇಲಿಸ್ಟಲ್ಲಿ ನಿಮಗೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಇಚ್ಛೆ ಇದ್ರೆ ಪ್ಲೇಲಿಸ್ಟಲ್ಲಿ ಹೋಗಿ ಎಲ್ಲರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ನೋಡ್ಬೋದು. ಆಮೇಲೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀವಿ, ಅವರ ವಿಳಾಸ ಹಾಕಿರ್ತೀವಿ. ನಿಮ್ಗೆ ಆಸಕ್ತಿ ಇದ್ರೆ, ಹತ್ರದಲ್ಲಿದ್ರೆ ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರಿಗೆ ಫೋನ್ ಮಾಡಿ, ಅವ್ರು ಭೇಟಿ ಮಾಡಿ. ಆಮೇಲೆ ನಿಮಗೆ ನಾವು ಸಾಧನೆ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡ್ಬೋದು. ಸ್ನೇಹಿತರೆ, ಈ ಸಾಧನೆಗೆ ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ. ಆಫ್ಲೈನಲ್ಲಿ ಅಂದ್ರೆ ಭಾನುವಾರ ಇರುತ್ತೆ. ಆನ್ಲೈನಲ್ಲಿ ಅಂದ್ರೆ ನೀವು ಯಾವತ್ತು ಬೇಕಂದ್ರೂ ಅವತ್ತೇ ನಾವು ಆನ್ಲೈನ್ನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡ್ತೀವಿ. ಇಲ್ಲಿ 18ರಿಂದ 45 ವಯಸ್ಸಿನೊಳಗಿರುವಂಥವರಿಗೆ 1 ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆ, ಆಮೇಲೆ 45 ವರ್ಷದಿಂದ 55 ವಯಸ್ಸಿನ ಒಳಗಿರುವಂಥವರಿಗೆ 3 ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡಲಾಗುತ್ತೆ. ಇದು ನಮ್ಮ ಪ್ರಾಚೀನ ಗುರುಕುಲದಲ್ಲಿ ಬ್ರಹ್ಮವಿದ್ಯೆಯನ್ನ ಪ್ರಾಥಮಿಕವಾಗಿ ಮಾನ್ಯತೆ ಕೊಡ್ತಾ ಇದ್ರು. ಅದನ್ನು ಕಲಿಯೋದಕ್ಕೆ 10-12 ವರ್ಷ ಹಿಡಿತಾ ಇತ್ತು ಮೊದಲು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿ ಕೇವಲ 1 ವರ್ಷ ಮತ್ತು 3 ವರ್ಷಕ್ಕೆ ಈ ಬ್ರಹ್ಮವಿದ್ಯೆಯನ್ನ ಮಾಡಿದ್ದೇವೆ. ಅಂದ್ರೆ ನಮ್ಮ ಪ್ರಾಚೀನ ಕುಂಡಲಿನಿ ಯೋಗದ ತಂತ್ರ, ಈ ತಂತ್ರವನ್ನು ಬಳಸಿಕೊಂಡು 1 ವರ್ಷದಲ್ಲಿ 3 ವರ್ಷದಲ್ಲಿ ನಿಮಗೆ ಆ ಬ್ರಹ್ಮಜ್ಞಾನದ ಒಂದು ಅರಿವನ್ನ ನಾವು ಮೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ದು yogamaster.in ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೂಡ ಬಲಗಡೆ ಮೇಲ್ಗಡೆ ಹೋದ್ರೆ ಕನ್ನಡ ಅಂದ್ರೆ ಕನ್ನಡ, ಹಿಂದಿ, ಇಂಗ್ಲಿಷ್ 3 ಭಾಷೆಯಲ್ಲಿ ನೀವು ಭಾಷೆ ಆಯ್ಕೆ ಮಾಡ್ಕೊಂಡು 3 ಭಾಷೆಯಲ್ಲಿ ಕೂಡ ನಮ್ಮ ವೆಬ್ಸೈಟ್ ಅನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ನಮ್ಮ ಯೂಟ್ಯೂಬ್ ಅಲ್ಲಿ ಬಯಾ ಲಿಂಕ್ ಅಂತ ಇರುತ್ತೆ, ಯೂಟ್ಯೂಬ್ ಮೋರ್ ಅಂತ ಇರುತ್ತೆ ಮೇಲ್ಗಡೆ. ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ ತಕ್ಷಶಿಲಾ ಗುರುಕುಲ ಅಂತಂದು ಹೊಸ ಚಾನಲ್ ಕನ್ನಡದಲ್ಲಿ ಮಾಡಿದ್ದೇವೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ತಕ್ಷಶಿಲಾ ಗುರುಕುಲ ಇಂಗ್ಲೀಷು, ತಕ್ಷಶಿಲಾ ಗುರುಕುಲ ಹಿಂದಿ ಅಂತಂದು ಹಿಂದಿ ಚಾನಲ್ ಮಾಡಿದ್ದೇವೆ, ಇಂಗ್ಲೀಷ್ ಚಾನಲ್ ಮಾಡಿದ್ದೇವೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಅದನ್ನು ಕೂಡ ವಾಚ್ ಮಾಡಬೇಕು ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೇವೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಸ್ತು ವಿಷಯ ಶರೀರದ ರಕ್ಷಣೆಯನ್ನ ನಾವು ಯಾವ ರೀತಿ ಮಾಡ್ಕೋಬೇಕು, ಇದು ತುಂಬಾ ಮುಖ್ಯ ಇವತ್ತಿನ ಯುವಕ ಯುವತಿಯರಿಗೆ. ಅಂದ್ರೆ ಇವತ್ತು ನಮ್ದು ಬ್ಯುಸಿ ಲೈಫ್ ಆಗಿಬಿಟ್ಟಿದೆ. ಎಲ್ಲವನ್ನು ನಾವು ಅವಸರ ಬಸರವಾಗಿ ಅವಸರ ಬಸರವಾಗಿ ಮಾಡ್ಕೊಂತ ಹೋಗ್ತೀವಿ. ಆಮೇಲೆ ನಾವು ಮುಂದೆ ಆಘಾತಕ್ಕೆ, ಅಪಘಾತಕ್ಕೆ ಒಳಗಾಗ್ತೀವಿ. ಈ ಅರ್ಜೆಂಟ್ ಎಂಬುದು, ಈ ಅವಸರ ಎಂಬುದು ಒಂದು ಅಪಘಾತಕ್ಕೆ ಕಾರಣವಾಗುತ್ತೆ. ಈಗ ನೀವು ಯಾವುದೋ ಒಂದು ಕೆಲಸದ ನಿಮಿತ್ತ ಟೆನ್ಷನ್ನಲ್ಲಿ ಟೂ ವೀಲರು, ಫೋರ್ ವೀಲರು ತಲೆಯಲ್ಲಿ ಟೆನ್ಷನ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇದ್ರೆ ಆ ರೋಡಿನ ಮೇಲೆ, ಆ ಸ್ಟೇರಿಂಗ್ ಮೇಲೆ ನಿಮ್ಗೆ ಗ್ರಿಪ್ಪೇ ಇರೋದಿಲ್ಲ. ಮನಸ್ಸಲ್ಲಿ ಆಲೋಚನೆ ಮಾಡ್ತಿರುತ್ತೆ, ಯಾರೋ ಬರ್ತಾರೆ, ಗುದ್ದಿ ಬಿಡ್ತೀರಾ. ಅದಕ್ಕೇನು ಅವಸರವೇ ಅಪಾಯ ಅಂತಂದು ಕರೀತಾರೆ. ಹಾಗೆ ನಮ್ಮ ಜೀವನವೂ ಅಷ್ಟೇ, ನಮ್ಮ ಜೀವನವೂ ಅಷ್ಟೇ. ನಾವು ಕೆಲವೊಂದು ವಿಚಾರದಲ್ಲಿ ಅವಸರ ಮಾಡಿದ್ರೆ ಮುಂದೆ ಅಪಾಯ ಕಟ್ಟಿಟ್ಟ ಬುತ್ತಿ. ಈಗ ನೋಡಿ, ಇವತ್ತೇನು ಕೆಲ್ಸಕ್ಕೆ ಹೋಗ್ತಾರಲ್ವಾ, ಬೇಗ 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 ಎದ್ದು ಅವಸರ ಅವಸರ ಎದ್ದೇಳ್ತಾರೆ, ಕೈ ಸ್ನಾನ ಮಾಡ್ತಾರೆ, ಊಟ ಕಟ್ಕೊಂತಾರೆ, ಹೋಗ್ಬಿಡ್ತಾರೆ. ಊಟನೂ ಒಯ್ಯೋದಿಲ್ಲ ಕೆಲವರು, ಅಲ್ಲಿ ಹೋಟ್ಲ್ದಾಗ ತಿಂತಾರೆ, ನಿಂತ್ಕೊಂಡು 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 ಊಟ ತಿಂತಾರೆ ಅವಸರ ಅವಸರ. ಅವ್ರು ಹಂಗ್ ಮಾಡಿರ್ತಾರೋ, ಏನ್ ಮಾಡಿರ್ತಾರೋ, ಯಾವ ತರ ಇರ್ತಾರೋ ಫುಡ್, ಅದೆಲ್ಲ ನೋಡೋದೇ ಇಲ್ಲ. ಸುಮ್ನೆ ತಿನ್ನಬೇಕು ತಿನ್ನಬೇಕು. ಎದಕ್ಕೆ ಅಂದ್ರೆ ಹೊಟ್ಟೆ ಹಸ್ತಿದೆ, ಹೊಟ್ಟೆ ಅದನ್ನು ಫುಲ್ ಮಾಡ್ಬೇಕಾಗಿದೆ. ಅದ್ರಾಗ ಏನ್ ಹಾಕಿದಾರೋ ನೋಡೋದಿಲ್ಲ, ಅದ್ರಲ್ಲಿ ಏನ್ ಕೆಮಿಕಲ್ಸ್ ಹಾಕಿದಾರೋ, ಯಾವ ತರ ಮಾಡಿದಾರೋ ಅದೇನು ನೋಡೋದಿಲ್ಲ. ಒಟ್ಟು ಈ ಶರೀರಕ್ಕೆ ಏನ್ ಬೇಕು ಅಂತನೂ ಕೂಡ ಅವರು ಗಮನಿಸೋದಿಲ್ಲ. ಈ ಶರೀರಕ್ಕೆ ಏನ್ ಬೇಕು, ಏನನ್ನ ಕೊಡಬೇಕು, ಅದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಮತ್ತೆ ಊಟವನ್ನು ಯಾವ ರೀತಿ ಮಾಡಬೇಕು, ಅದೊಂದು ಊಟ ಮಾಡೋದು ಯಜ್ಞ ಇದ್ದ ಹಾಗೆ. ಇದು ಗೊತ್ತೇ ಇರೋದಿಲ್ಲ, ಹೇಗೆಗೋ ತಿಂದ್ಬಿಡ್ತಾರೆ. ಆಮೇಲೆ ಕೊನೆಗೆ ಅವರು ಶರೀರವನ್ನು ಹಾಳು ಮಾಡ್ಕೊಂಡು ಆಸ್ಪತ್ರೆಗೆ ವರ್ಷಗಟ್ಟಲೆ ದುಡಿದಿರೋ ದುಡ್ಡನ್ನ ಹಾಸ್ಪಿಟಲ್ ಬಡಿಬೇಕಾಗತ್ತೆ. ಇದು ಇವತ್ತಿನ ದುರ್ವ್ಯವಸ್ಥೆ. ರಿಟೈರ್ಡ್ ಆಗ್ತಿದ್ದಂಗೆನೆ ಅಲ್ಲೇ, ಇನ್ನು ರಿಟೈರ್ಡ್ ಇನ್ನು ಮುಂದಿದೆ ಏನಾದ್ರಾಗ ಹಾಸ್ಪಿಟ್ಲಿಗೆ ಅಲ್ಲೇ ಹೋಗ್ತಾನೆ ಇರ್ತಾರೆ. ದಿವಸ ಗುಳಿಗೆ ನುಂಗ್ಬೇಕಾಗತ್ತೆ.
ಇದೆಲ್ಲ ಹೇಗೆ ಆಯ್ತು ಅಂದ್ರೆ ಇವೆಲ್ಲ ನಾವು ತಂದ್ಕೊಂಡಿದ್ದು. ಅದಕ್ಕೆ ಈ ಶರೀರಶಾಸ್ತ್ರ ಏನ್ ಹೇಳುತ್ತೆ ಅದನ್ನ ನೋಡುವ. ಇಲ್ಲಿ ನಾವು ಊಟ ಮಾಡ್ಬೇಕಾದ್ರೆ ಹೊಟ್ಟೆಯನ್ನ 4 ಭಾಗ ಮಾಡ್ಬೇಕು. 4 ಭಾಗದಲ್ಲಿ 2 ಭಾಗ ಮಾತ್ರ ಊಟ ಮಾಡ್ಬೇಕು, ಆಹಾರ ತುಂಬಿಸ್ಬೇಕು. ಒಂದು ಭಾಗ ನೀರು ತುಂಬಿಸ್ಬೇಕು, ಇನ್ನೂ ಒಂದು ಭಾಗ ಖಾಲಿ ಬಿಡಬೇಕು. ಹೊಟ್ಟೆ ತುಂಬವರೆಗೂ ಜಡ್ದು ಬಿಡ್ತಾರೆ, ಹಾಗಲ್ಲ. ಆಮೇಲೆ ಒಂದು, ಎರಡನೇದು ಬೆಳಗಿನ ಊಟ ಫುಲ್ ಮಾಡ್ಬೇಕು. ಬೆಳಗ್ಗೆ ಚೆನ್ನಾಗಿ ಊಟ ಮಾಡ್ಬೇಕು. ಮಧ್ಯಾಹ್ನದಲ್ಲಿ ಬೆಳಗ್ಗೆ ನೀವೇನಾದ್ರೂ 100% ಊಟ ಮಾಡಿದ್ರೆ, 75% ಊಟ ಮಾಡಿದ್ರೆ, ಮಧ್ಯಾಹ್ನದಲ್ಲಿ 50% ಊಟ ಮಾಡ್ಬೇಕು. ಸಂಜೆ ಸ್ವಲ್ಪ ಊಟ ಮಾಡ್ಬೇಕು, ಒಂದು 20-25% ಊಟ ಮಾಡ್ಬೇಕು. ಯಾಕಂದ್ರೆ ಸಂಜೆ ನೀವು ಕೆಲಸ ಮಾಡೋದಿರೋದಿಲ್ಲ, ರೆಸ್ಟ್ ಮಾಡ್ತೀರಾ. ಸಂಜೆ ನೀವು ರೆಸ್ಟ್ ಮಾಡ್ತೀರಾ. ಆಮೇಲೆ ಹಗಲೊತ್ತು ನಿದ್ದೆ ಮಾಡಬಾರ್ದು. ಹಗಲೊತ್ತು ನಿದ್ದೆ ಮಾಡಿದ್ರೆ ಗಾಢ ನಿದ್ರೆ ಸಿಗೋದಿಲ್ಲ ನಿಮ್ಗೆ. ರಾತ್ರಿ ಹಗಲೊತ್ತು ನಿದ್ದೆ ಮಾಡಿದ್ರೆ ಗಾಢ ನಿದ್ರೆ ಸಿಗೋದಿಲ್ಲ. ಇದು ಊಟದ ಕ್ರಮವನ್ನ ನೀವು ಜೀವನದಲ್ಲಿ ಅಳವಡಿಸ್ಕೋಬೇಕು. ಆಮೇಲೆ ಏನನ್ನ ತಿನ್ಬೇಕು ಎಂಬುದನ್ನು ಕೂಡ ನೀವೇ ಡಿಸೈಡ್ ಮಾಡ್ಕೋಬೇಕು. ಎಂತ ಊಟವನ್ನು ತಿನ್ಬೇಕು, ಏನ್ ತಿನ್ಬೇಕು ಅಂತಂದು. ಹೆಚ್ಚು ಹೆಚ್ಚು ಹಾಲು, ಮೊಸರು, ಹಣ್ಣು, ತರಕಾರಿ, ದ್ವಿದಳ ಧಾನ್ಯಗಳು ಈ ರೀತಿಯದ್ದು. ನೀವು ಸಿಟಿಯಲ್ಲಿ ಮಾರ್ಕೆಟ್ ಅಲ್ಲಿ ಕಲರ್ ಹಾಕಿಟ್ಟಿರ್ತಾರೆ, ಅಡಿಗೆ ಮಾಡ್ತಾರೆ, ಕಲರ್ ಅದು ಆಕರ್ಷಣೆ ಮಾಡುತ್ತೆ ನಿಮ್ಮನ್ನ. ಕಲರ್ ಅದು ಆಕರ್ಷಣೆ ಮಾಡುತ್ತೆ, ಅದ್ರಲ್ಲಿ ಏನು ಇರೋದೇ ಇಲ್ಲ. ನೀವು ಆಕರ್ಷಕರಾಗಿ ಹೋಗಿ ತಿಂದ್ಬಿಡ್ತೀರ. ಸಾಧ್ಯವಾದಷ್ಟು ಮನೆಯ ಊಟ ಒಳ್ಳೇದು. ಆಮೇಲೆ ನೀವೇ ಮಾಡಿಕೊಂಡ್ರೆ ಇನ್ನೂ ಒಳ್ಳೇದು. ಸ್ವಂತ ಸ್ವಪಾಕ ಇದ್ರೆ ಇನ್ನೂ ಒಳ್ಳೇದು. ಈ ಶರೀರ ಭಗವಂತ ಕೊಟ್ಟಿದ್ದಾನೆ, ಇದರೊಳಗಡೆ ಭಗವಂತ ಇದ್ದಾನೆ, ಆತನ ತೇರಿದು, ಭಗವಂತನ ಒಂದು ತೇರಿದು, ಇದನ್ನ ಎಳ್ಕೊಂಡು ಹೋಗ್ಬೇಕು ನೀವು 100 ವರ್ಷ. ಅದಕ್ಕೆ ಇದನ್ನ ಸರಿಯಾಗಿ ಇಟ್ಕೋಬೇಕಾಗತ್ತೆ. ಅಂದ್ರೆ ಮಾತ್ರ ನೀವು ಏನನ್ನ ಸಾಧಿಸಕ್ ಸಾಧ್ಯ ಇದೆ. ಅದಕ್ಕೆ ಊಟವನ್ನ ಸರಿಯಾಗಿ ಮಾಡ್ಬೇಕು. ಬೆಳಗ್ಗೆ ಫುಲ್ ಊಟ ಮಾಡಿದ್ರೆ ಮಧ್ಯಾಹ್ನ 0.75% ಊಟ ಮಾಡ್ಬೇಕು, ರಾತ್ರಿ 0.25% ಊಟ ಮಾಡ್ಬೇಕು. ಇಷ್ಟು ನೀವು ಮಾಡ್ಕೊಂತ ಬಂದ್ರೆ ನಿಮ್ಮ ಆರೋಗ್ಯದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು, ತೊಂದರೆಗಳು ಇರೋದಿಲ್ಲ. ಆಧ್ಯಾತ್ಮ, ನಾವು ಕುಂಡಲ ರಾಜಯೋಗನ ಕಲಿಸ್ತಾ ಇದ್ದೀವಿ, ಇವ್ರೇನ್ ಆರೋಗ್ಯದ ಬಗ್ಗೆ ಹೇಳ್ತಾರಂದ್ರೆ ನೋಡಿ, ಆರೋಗ್ಯ ಸರಿ ಇದ್ರೇನೆ ಆಧ್ಯಾತ್ಮಿಕ ಸಾಧನೆ. ಆಧ್ಯಾತ್ಮಿಕ ಸಾಧಕರು ಯಾರನ್ನೇ ನೋಡಿ, ಆರೋಗ್ಯ ಪಕ್ಕಾ ಆರೋಗ್ಯ ಇದ್ದವರೇ ಆಧ್ಯಾತ್ಮಿಕ ಸಾಧನೆ ಇರ್ತಾರೆ.
ನೀವೇನಾದ್ರು ಸಾಧನೆ ಮಾಡಕ್ಕೂ ಸಾಧಿಸ್ಬೇಕಂದ್ರೆ ಈ ಶರೀರ ಚೆನ್ನಾಗಿರ್ಬೇಕಾಗತ್ತೆ, ಇದನ್ನು ಸ್ವಸ್ಥವಾಗಿ ಇಟ್ಕೋಬೇಕಾಗತ್ತೆ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅಂದ್ರೆ ಶರೀರದ ರಕ್ಷಣೆಯೇ ಮನುಷ್ಯನ ಮೊದಲು ಸಾಧಿಸಬೇಕಾದಂತ ಧರ್ಮವಾಗಿದೆ. ಶರೀರದ ರಕ್ಷಣೆ ಮಾಡುವಂತದ್ದೇ ಮೊದಲನೇ ಕರ್ತವ್ಯ ಮನುಷ್ಯಂದು. ಶರೀರ ಆರೋಗ್ಯವಂತವಾಗಿದ್ದರೆ ಚತುರ್ವಿಧ ಪುರುಷಾರ್ಥಗಳನ್ನ ಸಾಧಿಸಬಹುದು. ಧರ್ಮ, ಅರ್ಥ, ಕಾಮ, ಮೋಕ್ಷ. ಈ ಶರೀರ ಚೆನ್ನಾಗಿದ್ರೆ ಮಾತ್ರ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ಚತುರ್ವಿಧ ಪುರುಷಾರ್ಥಗಳನ್ನು ಸಾಧಿಸಕ್ ಸಾಧ್ಯ ಇದೆ. ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವಾವಧಿಯ ಸರ್ವಕಾಲಮಾನವನ್ನ ಸೌಖ್ಯಾನಂದದಿಂದ ಕಳೆಯಬೇಕಾದರೆ ಶಾರೀರಿಕ ರಕ್ಷಣೆಯನ್ನ ಅತ್ಯವಶ್ಯವಾಗಿ ಮಾಡಿಕೊಳ್ಳಬೇಕು. ಅಂದ್ರೆ ಪ್ರತಿಯೊಬ್ಬನು ಕೂಡ ತನ್ನ ಇಡೀ ಜೀವನದ ಪರ್ಯಂತ, ಅದರ ಕೊನೆಯ ಹಂತದಲ್ಲಿಯೂ ಕೂಡ ಸೌಖ್ಯವಾಗಿ, ನೆಮ್ಮದಿಯಿಂದ, ಆರೋಗ್ಯಯುತವಾಗಿ ಅವನೇನಾದ್ರೂ ಕಳಿಬೇಕು ಅನ್ನೋದಾದ್ರೆ ಈ ಆರೋಗ್ಯವನ್ನ ಸರಿಯಾಗಿ ಇಟ್ಕೋಬೇಕಾಗತ್ತೆ. ಶರೀರದ ರಕ್ಷಣೆಯನ್ನ ಸರಿಯಾಗಿ ಮಾಡ್ಕೋಬೇಕಾಗತ್ತೆ. ಮನುಷ್ಯನಿಗೆ ಮುಖ್ಯವಾಗಿ ಶಾರೀರಿಕ, ಮಾನಸಿಕಗಳೆಂಬ ಎರಡು ಪ್ರಬಲ ರೋಗಗಳಿರ್ತವೆ. ಈಗ ನೋಡಿ, ಮನುಷ್ಯನಿಗೆ ಎರಡು ರೋಗಗಳಿದಾವೆ. ಒಂದು ಶಾರೀರಿಕ ರೋಗ, ಇನ್ನೊಂದು ಮಾನಸಿಕ ರೋಗ. ಇದರಲ್ಲೇ ಮನುಷ್ಯ ಬಿದ್ದು ಸತ್ತು ಹೋಗ್ತಾನೆ. ಶರೀರವು ಆರೋಗ್ಯವಾಗಿದ್ದರೆ ಯಾವ ವಿಧ ರೋಗಗಳು ಅಂಟಿಕೊಳ್ಳಲಾರವು. ಈ ಈ ಈ ಶರೀರ ಏನಾದ್ರೆ ಆರೋಗ್ಯವಾಗಿದ್ರೆ, ಸ್ವಸ್ಥವಾಗಿ ಇಟ್ಕೊಂಡಿದ್ರೆ ಇದಕ್ಕೆ ಯಾವುದೇ ತರಹ ರೋಗಗಳು ಅಂಟಿಕೊಳ್ಳುವುದಿಲ್ಲ. ಮಾನಸಿಕ ರೋಗವೂ ಸಹ ಉಂಟಾಗಲಾರದು. ಅಷ್ಟೇ ಅಲ್ಲ, ಈ ಶರೀರ ಸ್ವಚ್ಛವಾಗಿ ಇಟ್ಕೊಂಡಿದ್ರೆ ನಿಮ್ಗೆ ಮಾನಸಿಕ ರೋಗವೂ ಕೂಡ ಬರೋದಿಲ್ಲ. ಆದ್ರೆ ಮಾನಸಿಕ ರೋಗಕ್ಕೆ ಚಿಕಿತ್ಸೆ ಅಂದ್ರೆ ಆಧ್ಯಾತ್ಮ, ಸ್ಪಿರಿಚುವಲ್. ಆಧ್ಯಾತ್ಮದಲ್ಲಿ ಯಾರು ಹೋಗ್ತಾರೋ ಅವ್ರಿಗೆ ಮಾನಸಿಕ ರೋಗಗಳು ಬರೋದಿಲ್ಲ. ಆರೋಗ್ಯವೇ ಮನುಷ್ಯನ ಜೀವನದ ಮೂಲಾಧಾರವಾಗಿದೆ. ಆರೋಗ್ಯವೇ ಮನುಷ್ಯನ ಜೀವನದ ಮೂಲ ಆಧಾರವಾಗಿದೆ. ಆರೋಗ್ಯ ವೃದ್ಧಿಯಾದಂತೆ ಆಯುಷ್ಯವು, ದೇಹದಾರ್ಢ್ಯವು ಬೆಳೆಯುತ್ತದೆ. ಆರೋಗ್ಯ ವೃದ್ಧಿಯಾದಂತೆ ದಷ್ಟಪುಷ್ಟವಾಗಿ ಈ ಶರೀರ ಬೆಳೆಯುತ್ತೆ. ಶರೀರಕ್ಕೂ ಮನಸ್ಸಿಗೂ ನಿಕಟ ಸಂಬಂಧ ಇರುವುದರಿಂದ ಮನೋಬಲವು ಬಲಗೊಳ್ಳುತ್ತದೆ. ಈ ಶರೀರಕ್ಕೆ ಮತ್ತು ಮನಸ್ಸಿಗೆ ಒಂದು ನಿಕಟ ಸಂಬಂಧ ಇದೆ. ಆ ಸಂಬಂಧ ಇರೋದ್ರಿಂದ ನಿನ್ನ ಮನೋಬಲ, ಮನಸ್ಸಿನ ದೃಢತ್ವ ಗಟ್ಟಿಯಾಗುತ್ತೆ. ಮುಖಕಾಂತಿಯು ತೇಜಸ್ಸು ಒಳೆತೊಡಗುತ್ತದೆ. ನಿನ್ನ ಮುಖದ ಕಾಂತಿ ಹೊಳೆಯಕ್ ಸ್ಟಾರ್ಟ್ ಮಾಡುತ್ತೆ. ಆರೋಗ್ಯವೇ ಸರಿಯಾಗಿ ಉಳಿಯದಿದ್ದರೆ ಶರೀರ ಸೌಖ್ಯ ಉಂಟಾಗಲಾರದು. ನಿನ್ನ ಆರೋಗ್ಯನೇ ಸರಿ ಇಲ್ಲ ಅಂದ್ರೆ ಇನ್ನು ಶರೀರದ ಸೌಖ್ಯ ಹೇಗೆ ಉಂಟಾಗಕ್ ಸಾಧ್ಯ? ಮತ್ತು ತಿಂದ ಮೃಷ್ಟಾನ್ನ ಭೋಜನವೂ ಸಹ ವಿಷಮವಾಗಿ ಧನ, ಕನಕ, ಪಶು, ವಾಹನ, ಭೂಮಿ, ಸೇವಕ, ಅಧಿಕಾರ, ವಿದ್ಯೆ, ಜ್ಞಾನ, ಮಾನ, ಪ್ರಾಯ, ಪ್ರಭುತ್ವ, ಸ್ತ್ರೀ ಮೊದಲಾದ ಎಷ್ಟೋ ಸೌಖ್ಯಗಳಿದ್ದರೂ ಅವುಗಳಿಗೆ ಸೌಖ್ಯೋಪಭೋಗಗಳನ್ನು ಹೊಂದಲಾರನು. ನಿನಗೆಲ್ಲ ಇರ್ಬೋದು, ಆಳು ಕಾಳು ಎಲ್ಲ ಇರ್ಬೋದು, ಆದ್ರೆ ಅದನ್ನ ಅನುಭವಿಸಕ್ಕೆ ನೀನೇ ಇರೋದಿಲ್ಲ, ನಿನ್ನ ಶರೀರನೇ ಇರೋದಿಲ್ಲ. ಶಾರೀರಿಕ ಸೌಖ್ಯವುಳ್ಳ ಮನುಷ್ಯನೇ ಇಹ ಮತ್ತು ಪರ ಸೌಖ್ಯ ಹೊಂದಬಲ್ಲನು. ಈಗ ಶಾರೀರಿಕವಾಗಿ ಮಾನಸಿಕವಾಗಿ ಶುದ್ಧ ಇದ್ದವನು ಅಂತವನು ಮಾತ್ರ ಇಹದಲ್ಲಿಯೂ ಮತ್ತು ಪರದಲ್ಲಿಯೂ ಅವನು ಪಡ್ಕೊಳಕ್ ಸಾಧ್ಯ ಇದೆ. ಇಹ ಪರ ಮುಕ್ತಿಯನ್ನ ಅಥವಾ ಕಾಮ್ಯವನ್ನ ಪಡ್ಕೊಳಕ್ ಸಾಧ್ಯ ಇದೆ. ಇಲ್ಲವಾದರೆ ತನ್ನ ಜೀವನವೇ ತನಗೆ ವಿಷವಾಗುವುದು. ಆರೋಗ್ಯ ರಕ್ಷಣೆಯು ದೈವಾಧೀನವೆಂದು ಯಾರು ಭಾವಿಸಬಾರದು. ಈಗ ಅದೆಲ್ಲ ಭಗವಂತ ಮಾಡಿದ್ದು ಅಂತಂದು ನೆಗ್ಲೆಕ್ಟ್ ಮಾಡ್ತಾರೆ. ಹಾಗಲ್ಲ, ಇದು ಆರೋಗ್ಯ ದೈವಾಧೀನ ಅಲ್ಲ, ನಿಮ್ ಕೈಯಲ್ಲಿದೆ. ಆದ್ರೆ ಅದು ನಾವು ಮಾಡುವ ದೈನಂದಿನ ಕರ್ತವ್ಯ ಕರ್ಮದ ಮೇಲೆ ಅವಲಂಬಿಸಿರುತ್ತೆ. ನಾವು ಮಾಡುವಂತ ಕರ್ತವ್ಯ ಮತ್ತು ಕರ್ಮದ ಮೇಲೆ ಅದು ಅವಲಂಬಿಸಿರುತ್ತೆ. ಪ್ರಪಂಚದಲ್ಲಿ ಬರತಕ್ಕ ಅಗಣಿತ ಎಡರು ತೊಡರುಗಳಿಂದ ಪಾರಾಗಲಿಕ್ಕೆ ಶರೀರ ಆರೋಗ್ಯವನ್ನ ಕಾಪಾಡ್ಕೋಬೇಕು. ನಮ್ಮ ಜೀವನದಲ್ಲಿ ಬರುವಂತ ಅಗಣಿತ ಎಡರು ತೊಡರುಗಳನ್ನ ನಿವಾರಣೆ ಮಾಡಿಕೊಳ್ಳೋದಕ್ಕೆ ಶರೀರ ಆರೋಗ್ಯವನ್ನ, ಮನೋಬಲವನ್ನ ಕಾಯ್ದುಕೊಳ್ಳಬೇಕು. ಶರೀರ ಆರೋಗ್ಯವನ್ನ ಕಾಪಾಡ್ಕೋಬೇಕು, ಈ ಮನೋಬಲವನ್ನ ಕಾಪಾಡಿಕೊಳ್ಳಬೇಕು. ಜೀವನದ ಮುಖ್ಯ ಉದ್ದೇಶ ಇದಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ಸ್ತ್ರೀ ಪುರುಷರು ತಮ್ಮ ತಮ್ಮ ಆರೋಗ್ಯದ ಕಡೆಗೆ ಲಕ್ಷ್ಯ ಕೊಟ್ಟು ಅದನ್ನ ಕಾಪಾಡಿಕೊಂಡು ಸಂಸಾರದಲ್ಲಿಯ ಸೌಖ್ಯ ಆನಂದವನ್ನ ಹೊಂದಲು ಸಮರ್ಥರಾಗಬೇಕು. ಆರೋಗ್ಯವೇ ಮನುಷ್ಯನ ಸಹಭಾಗ್ಯವೆಂದು ಆರೋಗ್ಯ ವಿಜ್ಞಾನ ಶಾಸ್ತ್ರಗಳು ಹೇಳುತ್ತವೆ. ನೀವು ಬೇಕಾದ್ರೆ ಹೆಚ್ಚಿನ ಜ್ಞಾನ ಬೇಕು ಆರೋಗ್ಯದ ಬಗ್ಗೆ ಅಂದ್ರೆ ಚರಕ ಸಂಹಿತೆ ಅಂತ ಬರುತ್ತೆ, ಸುಶ್ರುತ ಸಂಹಿತೆ ಅಂತ ಬರುತ್ತೆ, ವಾಗ್ಭಟಾಚಾರ್ಯರ್ದು ಅಷ್ಟಾಂಗ ಹೃದಯ ಅಂತ ಬರುತ್ತೆ. ಹಳೆಯ ಗ್ರಂಥಗಳು, ಸುಮಾರು 4,500-5,000 ವರ್ಷಗಳ ಹಿಂದಿನ ಗ್ರಂಥಗಳು. ಇವುಗಳನ್ನು ನೀವು ಅಧ್ಯಯನ ಮಾಡಿದಾಗ ನಿಮಗೆ ಈ ಜ್ಞಾನ ಸಿಗುತ್ತೆ. ಆರೋಗ್ಯ ಹೆಂಗ್ ಇಟ್ಕೋಬೇಕು, ಏನ್ ತಿನ್ಬೇಕು, ಹೇಗ್ ತಿನ್ಬೇಕು, ಪೂರ್ಣ ಮಾಹಿತಿ 4,500-5,000 ವರ್ಷಗಳ ಹಿಂದೆನೆ ನಮ್ಮ ಋಷಿಮುನಿಗಳು ಬರೆದಿಟ್ಟು ಹೋಗಿದ್ದಾರೆ. ಈಗ ಶರೀರದ ರಕ್ಷಣೆ ಕೆಲವು ನಿಯಮಗಳನ್ನ ನಾನು ಹೇಳ್ತೀನಿ, ಯಾವ ರೀತಿ ರಕ್ಷಣೆ ಮಾಡ್ಕೋಬೇಕು ಅಂತಂದು. ನಂಬರ್ 1 ಪಾಯಿಂಟ್, ಪ್ರತಿನಿತ್ಯ ಸ್ತ್ರೀ ಪುರುಷರು ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು ಏಳಬೇಕು. ಇದು ಫಸ್ಟ್ ಪಾಯಿಂಟ್. 7 ಗಂಟೆಗೆ, 8 ಗಂಟೆಗೆ, 9 ಗಂಟೆಗೆ, 10 ಗಂಟೆಗೆ ಏಳೋದಲ್ಲ. ಸೂರ್ಯೋದಯಕ್ಕಿಂತ, ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯಕ್ಕಿಂತ ಮೊದಲು ಏಳಬೇಕು. 4-5 ಗಂಟೆಗೆ ಎದ್ದೇಳಬೇಕು. ತದನಂತರ ಶೌಚಕ್ರಿಯೆಗಳನ್ನು ತೀರಿಸಿಕೊಂಡು ಸೂರ್ಯ ನಮಸ್ಕಾರ ಆಸನ ಹಾಕಬೇಕು ಅಥವಾ ವ್ಯಾಯಾಮ ಮಾಡಬೇಕು. ಆಮೇಲೆ ಎರಡನೇ ಪಾಯಿಂಟ್, ನೀವು ಶೌಚ ಮುಗಿಸಿಕೊಂಡು ತದನಂತರ ಕಸರತ್ತು ಮಾಡಬೇಕು, ವ್ಯಾಯಾಮ ಮಾಡಬೇಕು. ಆಮೇಲೆ ಎಷ್ಟೊತ್ತು, ಅರ್ಧ ಗಂಟೆ, ಮುಕ್ಕಾಲು ಗಂಟೆ ವ್ಯಾಯಾಮ ಮಾಡಬೇಕು. ಸೂರ್ಯಾಸನ ಹಾಕ್ಬೋದು ನೀವು. ಈ ಸೂರ್ಯ ನಮಸ್ಕಾರ ಅಂತ ಬರ್ತವೆ, ಸೂರ್ಯ ನಮಸ್ಕಾರ ಹಾಕ್ಬೋದು ಅಥವಾ ಬೇರೆ ಬೇರೆ ಆಸನಗಳು ಕೂಡ ಹಾಕ್ಬೋದು ನೀವು. ಮತ್ತೆ ಪ್ರಾಣಾಯಾಮ ಮಾಡ್ಬೇಕಾಗತ್ತೆ.
ಇಷ್ಟನ್ನ ನೀವು ಬೆಳಗ್ಗೆ ಮಾಡಬೇಕಾಗತ್ತೆ. ಆಮೇಲೆ ಪ್ರತಿನಿತ್ಯ ಬೆಳಗ್ಗೆ ತಪ್ಪದೆ ಸ್ನಾನ ಮಾಡಿ ಪ್ರಾರ್ಥನೆ ಪೂಜೆ ಮಾಡಬೇಕು. ಇದರಿಂದ ಮನಸ್ಸು ದೇಹವು ಪರಿಶುದ್ಧವಾಗಿ ಇಂದ್ರಿಯ ಬಲವು ನೈತಿಕ ಬಲವು ಹೆಚ್ಚಾಗುವುದು. ನೀವು ಪ್ರತಿನಿತ್ಯ ಡೈಲಿ ಸ್ನಾನ ಮಾಡಬೇಕು. ವಾರಕ್ಕೊಂದ್ಸಲ ಸ್ನಾನ ಮಾಡೋದಲ್ಲ, ಡೈಲಿ ಸ್ನಾನ ಮಾಡಬೇಕು. ಸ್ನಾನ ಮಾಡಿಬಿಟ್ಟು ಆಮೇಲೆ ಪೂಜೆ ಮಾಡಬೇಕು. ನಿಮ್ಮ ಮನೆ ದೇವರು ಇಷ್ಟ ದೇವರನ್ನ ಪೂಜೆ ಮಾಡ್ಕೋಬೇಕು. ನಿಮ್ಮ ಇಷ್ಟಲಿಂಗ ಇದ್ರೆ, ವೀರಶೈವ ಲಿಂಗಾಯತರ ಇದ್ರೆ ಇಷ್ಟಲಿಂಗವನ್ನ ಪೂಜೆ ಮಾಡ್ಕೋಬೇಕು. ಬೇರೆಯವರು ನಿಮ್ಗೆ ಫೋಟೋ ಇಟ್ಟು ಪೂಜೆ ಮಾಡ್ಕೋಬಹುದು, ಅಥವಾ ಶಿವನ ವಿಗ್ರಹ ಇಟ್ಟು ಪೂಜೆ ಮಾಡ್ಬೋದು, ಅಥವಾ ಲಿಂಗ ಇಟ್ಟು ಪೂಜೆ ಮಾಡ್ಬೋದು. ಪ್ರತಿನಿತ್ಯ ಪೂಜೆ ಮಾಡುವುದರಿಂದ ಏನಾಗತ್ತಂದ್ರೆ ಮನಸ್ಸು ದೇಹ ಪರಿಶುದ್ಧವಾಗುತ್ತೆ. ಆಮೇಲೆ ನಿಮ್ಮ ಇಂದ್ರಿಯಗಳು ನೈತಿಕ ಬಲವು ಹೆಚ್ಚಾಗುತ್ತೆ. ನಿಮ್ಮ ಇಂದ್ರಿಯಗಳಲ್ಲಿ ನೈತಿಕ ಬಲ ಜಾಸ್ತಿ ಆಗುತ್ತೆ ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ. ಆಮೇಲೆ ನಿಯಮಿತದಿಂದ ಊಟವನ್ನ ನಿದ್ರೆಯನ್ನ ಮಾಡಬೇಕು. ಮಧ್ಯೆ ಮಧ್ಯೆ ಏನನ್ನ ತಿನ್ನಬಾರ್ದು. ಇದನ್ನ ಕರೆಕ್ಟಾಗಿ ಪಾಲಿಸ್ಬೇಕು. ಇದನ್ನ ಊಟವನ್ನ ನಾನು ಹೇಳ್ದೆ, ಊಟವನ್ನ 4 ಭಾಗ ಹೊಟ್ಟೆ ಮಾಡಿ, 3 ಭಾಗ, 2 ಭಾಗ ಆಹಾರ, 1 ಭಾಗ ನೀರು, 1 ಭಾಗ ಗಾಳಿ ಆಡಕ್ ಬಿಡ್ಬೇಕು ಅಂತ ಇದೆ. ನಿಯಮಿತವಾಗಿ ಊಟ ಮಾಡ್ಬೇಕು. ಬೆಳಗ್ಗೆ ಫುಲ್ ಊಟ ಮಾಡಿದ್ರೆ ಮಧ್ಯಾಹ್ನ ಅರ್ಧ ಊಟ ಮಾಡ್ಬೇಕು, ರಾತ್ರಿ 1/4% ಊಟ ಮಾಡ್ಬೇಕು. ಇದನ್ನ ಊಟದ ನಿಯಮಗಳನ್ನ ಸರಿಯಾಗಿ ಪಾಲಿಸಬೇಕು. ಆಮೇಲೆ ಮಧ್ಯ ಮಧ್ಯದಲ್ಲಿ ಅದು ಇದು ಅಂತ ತಿನ್ನಕ್ ಹೋಗ್ಬಾರ್ದು. ಊಟ ಏನಾದ್ರೂ ತಿನ್ನೋದಿದ್ರೆ ಊಟ ಮಾಡೋ ಟೈಮ್ನಾಗ ತಿನ್ಬೇಕು. ಈಗ ದನಗಳು ನಮ್ಲಾಡ್ಸ್ತಿರ್ತವೆ, ಹಿಂಗ ಎಮ್ಮೆಗಳು ಹಿಂಗ ನಮ್ಲಾಡ್ಸ್ತಿರ್ತವೆ, ಯಾವಾಗ್ಲೂ ನಮ್ಲಾಡ್ಸ್ತಿರ್ತವೆ. ಹಂಗ ನಮ್ಲಾಡ್ಸ್ಬಾರ್ದು. ಮನುಷ್ಯ ಊಟ ಟೈಮ್ ಕುಂತ್ಕೊಂಡಾಗ ಏನ್ ತಿನ್ನೋದು ತಿಂದ್ಬಿಡ್ಬೇಕು. ಆಮೇಲೆ ಮಧ್ಯದಲ್ಲಿ ಏನು ತಿನ್ನಕ್ ಹೋಗ್ಬಾರ್ದು. ಇದನ್ನ ಸರಿಯಾಗಿ ಪಾಲಿಸ್ಬೇಕು. ಹಗಲು ನಿದ್ರಿಸಬಾರದು, ಅಂದ್ರೆ ರಾತ್ರಿ ಗಾಢವಾದ ನಿದ್ರೆ ಬರುವುದಿಲ್ಲ, ಬರುವುದು. ಈಗ ಹಗಲತ್ತು ಅನೇಕ ಜನ ಮಲಗ್ತಾರೆ. ಹಗಲತ್ತು ಮಲಗಿಬಿಟ್ರೆ ರಾತ್ರಿ ನಿಮ್ಗೆ ಗಾಢವಾದ ನಿದ್ರೆ ಬರೋದಿಲ್ಲ. ಅದಕ್ಕೋಸ್ಕರ ಹಗಲು ನಿದ್ರೆ ಮಾಡಬಾರ್ದು. ಹೊಟ್ಟೆಯು ಚೆನ್ನಾಗಿ ಹಸಿಯುವವರೆಗೆ ಊಟ ಮಾಡಬಾರ್ದು. ಹಾಗೂ ಊಟ ಮಾಡುವಾಗ ಒಳಿತಾಗಿ ಅಲ್ಲಿನಿಂದ ಜಿಗಿದು ಚೆನ್ನಾಗಿ ಲಾಲಾರಸ ಮಿಶ್ರಿತ ಮಾಡಿ ನುಂಗಬೇಕು. ಊಟ ಮಾಡಿದ ಆಹಾರವು ಸಂಪೂರ್ಣ ಜೀರ್ಣವಾಗುವವರೆಗೆ ಏನನ್ನು ತಿನ್ನಬಾರದು, ಊಟ ಮಾಡಬಾರದು. ಈಗ ನೋಡಿ, ಹೊಟ್ಟೆ ಚೆನ್ನಾಗಿ ಹಸಿಬೇಕು. ನೀನು ಊಟ ಮಾಡ್ಬೇಕಂದ್ರೆ ಹೊಟ್ಟೆ ಹಸಿವು ಆಗ್ಬೇಕು. ಹಸಿವಾದಾಗ ಊಟ ಮಾಡ್ಬೇಕು. ಆಮೇಲೆ ಆ ಆಹಾರವನ್ನ ಚೆನ್ನಾಗಿ ನಮಲಬೇಕು. ಅಲ್ಲಿನಿಂದ ಚೆನ್ನಾಗಿ ಜೀರ್ಣ ಮಾಡಿ ನಮಲ್ಬೇಕು. ಲಾವಾರಸ ಉತ್ಪತ್ತಿ ಆಗ್ಬೇಕು. ಆ ತರ ನಿಧಾನವಾಗಿ ಊಟ ಮಾಡ್ಬೇಕು. ಊಟ ಮಾಡುವಾಗ ಅರ್ಜೆಂಟ್ ಮಾಡ್ಬಾರ್ದು. ಇವಾಗ ಹೆಂಗ್ ಊಟ ಮಾಡ್ತಾರೆ ಅಂದ್ರೆ ನಿಂತ್ಕೊಂಡು ಊಟ ಮಾಡ್ತಾರೆ, ನಿಂತ್ಕೊಂಡು ನೀರು ಕುಡಿತಾರೆ. ಹಂಗೆಲ್ಲ ಅಲ್ಲ, ಕುಂತ್ಕೊಂಡು ನೀರು ಕುಡಿಬೇಕು, ಕುಂತ್ಕೊಂಡೇ ನೀರು ಕುಡಿಬೇಕು. ಇಲ್ಲಿ ಓಪನ್ ಆಗುತ್ತೆ, ಕಪಾಟಗಳು ಓಪನ್ ಆಗ್ತವೆ. ಕುಂತ್ಕೊಂಡು ನೀರು ಕುಡಿದಾಗ ನೀರು ಕರೆಕ್ಟಾಗಿ ಒಳಗಡೆ ಹೋಗುತ್ತೆ. ನೀವು ನಿಂತ್ಕೊಂಡು ನೀರು ಕುಡಿದ್ರೆ ಹಿಂಗ್ ಬಂದಿದ್ದು ಹಿಂಗ್ ಹೋಗುತ್ತೆ, ಅದು ನೀರು ಕುಡ್ದಂಗ ಆಗೋದಿಲ್ಲ. ಊಟ ಮಾಡ್ಬೇಕಾದ್ರೂ ಕೂಡ ಕುಂತ್ಕೊಂಡೇ ಊಟ ಮಾಡ್ಬೇಕು. ಅವಾಗ ಒಳಗಿರುವಂತ ವಸ್ತುಗಳು ಕರೆಕ್ಟಾಗಿ ಕೆಲಸ ಮಾಡ್ತವೆ. ಊಟ ಏನನ್ನ ಮಾಡ್ಬೇಕು, ಎಷ್ಟನ್ನ ಮಾಡ್ಬೇಕು, ಇದನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡು ಊಟವನ್ನ ಮಾಡ್ಬೇಕು. ಇದು ಯಜ್ಞ ಇದ್ದ ಹಾಗೆ, ಊಟ ಮಾಡೋದು ಒಂದು ಯಜ್ಞ ಇದ್ದ ಹಾಗೆ, ಇದನ್ನ ನೀವು ತಿಳ್ಕೋಬೇಕು. ಆಮೇಲೆ ಹಗಲೊತ್ತು ನಿದ್ದೆ ಮಾಡಬಾರ್ದು. ರಾತ್ರಿ ಗಾಢ ನಿದ್ದೆ ಬರೋದಿಲ್ಲ ಹಗಲೊತ್ತು ನಿದ್ದೆ ಮಾಡಿದ್ರೆ ಅಂದ್ರೆ.
ಆಮೇಲೆ ಏಳನೇದು, ಮಾದಕ ಪದಾರ್ಥಗಳನ್ನ ಸೇವಿಸಬಾರದು. ಡ್ರಿಂಕ್ಸ್ ಆಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ವಿಮಲ್ ಪಾನ್ ಪರಾಗ್ ಆಗಿರ್ಬೋದು, ಇಂಥ ಮಾದಕ ಪದಾರ್ಥಗಳನ್ನ, ಆಮೇಲೆ ಡ್ರಗ್ಸ್ ಆಗಿರ್ಬೋದು, ಇಂಥವಕ್ಕ ಅಡಿಕ್ಟ್ ಆಗಕ್ ಹೋಗ್ಬೇಡಿ. ಒಂದು ಸಲ ಅಡಿಕ್ಟ್ ಆಗಿಬಿಟ್ರೆ ಆಯ್ತು, ನೀವು ಜೀವನ ಪರ್ಯಂತ ಅದಕ್ಕೆ ದಾಸರಾಗಿ ಹೋಗ್ಬಿಡ್ತೀರಾ. ಮಾಡ್ಕೋವಾಗ್ಲೇ ಇಂಥ ದುಶ್ಚಟಗಳನ್ನ ಸಹವಾಸ ಮಾಡ್ಕೋಬೇಡಿ. ಆಮೇಲೆ ಎಂಟನೇದು, ಕಾರ್ಯ ಮಾಡದೆ ಮೈಗಳನ್ನಾಗಕೂಡ್ದು. ಯಾವುದೇ ಕೆಲಸ ಮಾಡದೆ ಮೈಗಳತನ ಮಾಡಬಾರ್ದು. ಅಂದ್ರೆ ಸದಾ ದೇಹಕ್ಕೆ ಕಾರ್ಯವನ್ನ ಕೊಟ್ಟು ಆರೋಗ್ಯ ಅಭಿವೃದ್ಧಿ ಕಡೆಗೆ ಹೆಚ್ಚು ಗಮನ ಕೊಡಬೇಕು. ಯಾವಾಗ್ಲೂ ಈ ಶರೀರಕ್ಕೆ ಕೆಲಸವನ್ನ ಕೊಡಬೇಕು. ಆಮೇಲೆ ಕೆಲಸ ಕೊಟ್ಟು ಈ ಆರೋಗ್ಯಕ್ಕೆ ಅಭಿವೃದ್ಧಿಗೆ, ಈ ಆರೋಗ್ಯದ ಅಭಿವೃದ್ಧಿಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಒಂಬತ್ತನೇದು, ಪ್ರಾತಃ ಕಾಲ ಹಾಗೂ ಸಾಯಂಕಾಲದಲ್ಲಿ ತಪ್ಪದೇ ವಾಯು ಸೇವನೆ ಮಾಡಬೇಕು. ಸಾಧ್ಯವಿದ್ದರೆ ವ್ಯಾಯಾಮವನ್ನು ಕೂಡ ಮಾಡಿದ್ರೆ ಒಳಿತು. ಸಾಯಂಕಾಲ ಮತ್ತು ಬೆಳಗ್ಗೆ ಎರಡು ಹೊತ್ತು ವಾಯು ಸೇವನೆ, ಹೊರಗಡೆ ವಾಕಿಂಗ್ ಅಂತ ಮಾಡ್ತಾರಲ್ವಾ, ಆತರ ವಾಯು ಸೇವನೆ ಮಾಡಬಹುದು. ಸಾಧ್ಯವಾದ್ರೆ ವ್ಯಾಯಾಮ ಕೂಡ ಮಾಡಬಹುದು ಸಾಯಂಕಾಲ ಕೂಡ. 10ನೇ ಪಾಯಿಂಟ್, ರಾತ್ರಿ ಬೇಗ ಮಲಗಿ ಬೇಗ ಏಳೋದು ತಪ್ಪದೇ ಕೈಗೊಳ್ಳಬೇಕು. ಇದರಿಂದ ಮಲಬದ್ಧತೆ ಉಂಟಾಗದೆ ಮೈಯಲ್ಲಿ ಹುರುಪು ಸ್ಥಿರವಾಗಿ ಉಳಿಯುವುದು. ಎಷ್ಟೋ ಜನಕ್ಕೆ ಮಲಬದ್ಧತೆ ಬರುತ್ತೆ. ಯಾಕೆ ಬರುತ್ತೆ ಅಂದ್ರೆ ಅವರು 12 ಗಂಟೆಗೆ ಮಲಗ್ತಾರೆ, 1 ಗಂಟೆಗೆ ಮಲಗ್ತಾರೆ, 10 ಗಂಟೆಗೆ ಎದ್ದೇಳ್ತಾರೆ. ಹಾಗಾದ್ರೆ ಮಲಬದ್ಧತೆ ಬರುತ್ತೆ. ಅದಕ್ಕೋಸ್ಕರ ನೀವು ರಾತ್ರಿ ಬೇಗ ಮಲಗೋದನ್ನ ಅಭ್ಯಾಸ ಮಾಡ್ಕೋಬೇಕು, ಬೇಗ ಏಳೋದನ್ನ ಅಭ್ಯಾಸ ಮಾಡ್ಕೋಬೇಕು. ಆರೋಗ್ಯವಂತ ಕನಿಷ್ಠ 6ರಿಂದ 7 ಗಂಟೆ ನಿದ್ದೆ ಮಾಡಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು, ಗಾಢ ನಿದ್ರೆ ಮಾಡಬೇಕು, ಬೆಳಗ್ಗೆ ಬೇಗ ಏಳ್ಬೇಕು. ರಾತ್ರಿ ಬೇಗ ಮಲಗಿದ್ರೆ ಬೆಳಗ್ಗೆ ಬೇಗ ಏಳಕ್ ಸಾಧ್ಯ ಆಗತ್ತೆ. ಇದು 10ನೇ ಪಾಯಿಂಟು. ಆಮೇಲೆ ಸಂಭೋಗ ಕಾರ್ಯವನ್ನ ಸದಾ ನಿಯಮಿತವಾಗಿ ಇಟ್ಟುಕೊಳ್ಳಬೇಕು. 11ನೇ ಪಾಯಿಂಟ್ ಇದು. ವಿಷಯ ಲಾಲಸೆಯಿಂದ ಸ್ತ್ರೀ ಪುರುಷರು ಸಂಭೋಗ ಮಾಡಬಾರ್ದು. ವಿಷಯ ಲಾಲಸೆಗಳನ್ನ ಇಟ್ಕೊಂಡು ಸ್ತ್ರೀ ಪುರುಷರು ಸಂಭೋಗವನ್ನ ಮಾಡಬಾರ್ದು. ಅದನ್ನ ನಿಯಮಿತದಲ್ಲಿ ಇಟ್ಕೋಬೇಕು, ಕಂಟ್ರೋಲ್ ನಲ್ಲಿ ಇಟ್ಕೋಬೇಕು. ಆರೋಗ್ಯವೇ ಸಾಮ್ರಾಜ್ಯವೆಂದು ತಿಳಿಯಬೇಕು. ಈ ಆರೋಗ್ಯವನ್ನ ಸರಿಯಾಗಿ ಇಟ್ಕೊಳ್ಳೋದೇ ನಿನ್ನ ಸಾಮ್ರಾಜ್ಯ ಅಂತ ತಿಳ್ಕೋಬೇಕು. ಆರೋಗ್ಯವಂತ ಸಾಂಪತ್ತಿಕ ಮತ್ತು ಸಾಮ್ರಾಜ್ಯದ ಸೌಖ್ಯವನ್ನು ಹೊಂದಬಲ್ಲ. ಅಂದ್ರೆ ಯಾರು ಆರೋಗ್ಯವಾಗಿರ್ತಾರೋ ಅಂತವ್ರು ಮಾತ್ರ ಈ ಒಂದು ಸೌಖ್ಯವನ್ನ, ಆನಂದವನ್ನ, ಈ ಜೀವನವನ್ನ ಅನುಭವಿಸಬಲ್ಲ. ಅಂದ್ರೆ ಈ 10 ನಿಯಮಗಳನ್ನ ನೀವು ಕರೆಕ್ಟಾಗಿ ಪಾಲಿಸಿದ್ರೆ ನಿಮಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಿಮ್ಗೆ ಯಾವುದೇ ರೀತಿಯ ರೋಗಗಳು ಬರೋದಿಲ್ಲ. ಇದನ್ನ ನೀವು ಸರಿಯಾಗಿ ತಿಳ್ಕೋಬೇಕು. ಆಮೇಲೆ ದಾಂಪತ್ಯ ಜೀವನದಲ್ಲಿ ಲೈಂಗಿಕತೆಯನ್ನ ಎಷ್ಟೆಷ್ಟು ಕಂಟ್ರೋಲ್ನಲ್ಲಿ ಇಟ್ಕೊಂತಾರೋ ಅಷ್ಟು ಒಳ್ಳೆಯದು. ಈಗ ನಿಮ್ಗೆ ಗಂಡು ಸಂತಾನ ಬೇಕು, ಸಂತಾನಕ್ಕೋಸ್ಕರ ಲೈಂಗಿಕತೆಯಲ್ಲಿ ಪಾಲ್ಗೊಳ್ಳಬೇಕು. ಗಂಡು ಸಂತಾನ ಬೇಕು ಅಂದ್ರೆ ಆ ಸಮ ಸಂಖ್ಯೆಯಲ್ಲಿ ನೀವು ಸೆಕ್ಸಲ್ಲಿ ಪಾಲ್ಗೊಳ್ಬೇಕು. ಹೆಣ್ಣು ಸಂತಾನ ಬೇಕಂದ್ರೆ ಬೆಸ ಸಂಖ್ಯೆಯಲ್ಲಿ ಸೆಕ್ಸಲ್ ದಿವಸದಲ್ಲಿ ಪಾಲ್ಗೊಳ್ಳಬೇಕು. ನಿಮ್ಮ ಹೆಂಡತಿ ರಜೋ ಕಾಣಿಸಿಕೊಂಡು 2 ದಿನಗಳ 3 ದಿನಗಳ ನಂತರದಿಂದ 2 ದಿವಸ ಬಿಟ್ಟು ಅಲ್ಲಿಂದ ನೀವು ಪ್ರಾರಂಭ ಮಾಡಬೇಕಾಗತ್ತೆ. ಸಮ ಸಂಖ್ಯೆ, ಬೆಸ ಸಂಖ್ಯೆ. ಸಮ ಸಂಖ್ಯೆಯಲ್ಲಿ ಗಂಡು ಮಕ್ಕಳು ಹುಡ್ತಾರೆ, ಬೆಸ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಹುಡ್ತಾರೆ. ಅದರಲ್ಲಿ 12, 14, 16ನೇ ದಿವಸ ಉತ್ತಮ ಸಂತಾನವನ್ನ, ಗಂಡು ಸಂತಾನವನ್ನ ಪಡಿತೀರಾ. 11, 13, 15ರಲ್ಲಿ ಉತ್ತಮವಾದ ಹೆಣ್ಣು ಸಂತಾನವನ್ನ ಪಡಿತೀರಾ. ಇದನ್ನ ನೀವು ತಿಳ್ಕೋಬೇಕು, ಯಾಕಂದ್ರೆ ಇದು ಶಾಸ್ತ್ರದಲ್ಲಿ ಬರೆದಿಟ್ಟಿರುವಂತದ್ದನ್ನ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಆಮೇಲೆ ನಿಮ್ಗೆ ಎಂತ ಮಗು ಬೇಕು, ನಿಮ್ಗೆ ದೇಶಭಕ್ತನ, ರಾಷ್ಟ್ರವನ್ನು ಕಾಪಾಡುವಂತವನು, ಜಗದ್ವಿಖ್ಯಾತನಾಗುವಂತ ಇಂಥ ಮಗು ಬೇಕಂದ್ರೆ ನೀವು ಹೆಣ್ಣು ಸಂತಾನ 15ನೇ ದಿವಸ ನೀವು ಸಂಭೋಗದಲ್ಲಿ ಪಾಲ್ಗೊಳ್ಬೇಕು, ಗಂಡು ಸಂತಾನ 16ನೇ ದಿವಸ ಪಾಲ್ಗೊಳ್ಬೇಕು. ಅಂತ ಮಗ ನಿಮ್ಗೆ ಹುಟ್ಟುತ್ತಾನೆ. ಇದು ಸೈನ್ಸು, ನಮ್ಮ ಋಷಿ ಮುನಿಗಳು ಹೇಳಿರೋದೆಲ್ಲ ಸೈನ್ಸು. ಇದನ್ನ ನೀವು ಸರಿಯಾಗಿ ಪಾಲಿಸ್ಬೇಕು. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಚರಕ ಸಂಹಿತೆ ಓದಿ, ಚರಕ ಸಂಹಿತೆ ಓದಿ, ಸುಶ್ರುತ ಸಂಹಿತೆ ಓದಿ, ವಾಗ್ಭಟಾಚಾರ್ಯರ ಅಷ್ಟಾಂಗ ಹೃದಯವನ್ನ ಓದಿ. ಇವುಗಳನ್ನೆಲ್ಲ ಪ್ರಾಚೀನ ಗ್ರಂಥಗಳನ್ನ ನೀವು ಅಧ್ಯಯನ ಮಾಡಿ, ನಿಮ್ಮ ಮಕ್ಕಳಿಗೂ ಅಧ್ಯಯನ ಮಾಡಿಸಿ, ಆರೋಗ್ಯದ ಮೇಲೆ ಸದಾ ಕಾಳಜಿಯನ್ನು ಇಟ್ಕೊಳ್ಳಿ. ಈ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳಿ. ಆಮೇಲೆ ಅಧ್ಯಾತ್ಮದಲ್ಲಿ ಮುನ್ನುಗ್ಗ್ರಿ, ಆನಂದವನ್ನ ಪಡ್ಕೊಳ್ಳಿ ಹಾಗೂ ನಿಮ್ಮ ಜೀವನ ಯಶಸ್ವಿ ಆಗಲಿ, ಸುಗಮವಾಗಿ ಸಾಗಲಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.